ಕಾಲ ಬಂದಾಗ ಎಲ್ಲರಿಗೂ ಉತ್ತರ ಕೊಡ್ತೀನಿ. ನಾನು ಎಂದೂ ಅತ್ತಿಲ್ಲ, ಅಳೋದೂ ಇಲ್ಲ. ರವೀಂದ್ರನಾಥ್ಗೆ ವಯಸ್ಸಾಗಿದ್ದು ಜ್ಞಾನ ಇಟ್ಟುಕೊಂಡು ಮಾತನಾಡಲಿ. ಅವರಿಗೆ ಬುದ್ಧಿ ಕಡಿಮೆ ಆಗಿದ್ದು ಸ್ಥಿಮಿತ ಕಳೆದುಕೊಂಡಿದ್ದಾರೆ. ಕೆಲವರು ಚುನಾವಣೆಯಲ್ಲಿ ಅವರು ಮಾಡಿದ ತಪ್ಪಿನಿಂದ ಕರ್ಮದಿಂದ ಸೋತಿದ್ದು ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆಂದು ರೆಬಲ್ ಟೀಮ್ಗೆ ಮಾಜಿ ಸಂಸದ GMSiddeshwara ಕೌಂಟರ್ ಕೊಟ್ಟಿದ್ದು, ಈ ಕುರಿತು ವರದಿ ಇಲ್ಲಿದೆ. ರವೀಂದ್ರನಾಥ್ ವಿರುದ್ಧ GMSiddeshwara ವಾಗ್ದಾಳಿ. ರೇಣುಕಾಚಾರ್ಯ ಅವರು ಮಾಡಿದ ತಪ್ಪು ಕರ್ಮದಿಂದ ಸೋತಿದ್ದಾರೆ. ಕಾಲಾಯ ತಸ್ಮೈ ನಮಃ ಎಂಬುವಂತೆ ಕಾಲ ಬಂದಾಗ ಎಲ್ಲರಿಗೂ ಉತ್ತರ ಕೊಡ್ತೀನಿ.
ಈಗ ಒಂದು ಸಲ ಸೋತದ್ಕನೇ ಇಷ್ಟಕ್ಕಂದು ಏನೋ ಆಗೈತೆ ಅನ್ನಂಗೆ ವೈಕೆನ ಅಂತ ಅದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ.
ನಾನೇನು ಹತ್ತಿಲ್ಲ, ಕರೆದಿಲ್ಲ. ಈಗ ಇವತ್ತವರೆಗೂ ನೀವು ನೋಡ್ತಾ ಇಂದ ಹತ್ತಿದ್ದೇನೆ, ಯಾಕಂಗೆ ಬಡ್ಕೊಂತಾರೆ ಅಂತ ಹೇಳ್ತಾನೆ. ಅವ್ನಿಗೇನಾಯ್ತು ಕೇಳ್ರಿ ಮೊದಲು ರವೀನಾಥ್ಗೆ.
ರೆಬಲ್ ಟೀಮ್ಗೆ ಮಾಜಿ ಸಂಸದ GMSiddeshwara ಸರಿಯಾಗಿ ಕೌಂಟರ್ ನೀಡಿದ್ದಾರೆ. ಹೌದು, Davanagere ಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದವರು GMSiddeshwara ಮಾಜಿ ಸಚಿವ ರವೀಂದ್ರನಾಥ್ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ನಾನು ಎಂದೂ ಅತ್ತಿಲ್ಲ, ಅಳೋದೂ ಇಲ್ಲ. ರವೀಂದ್ರನಾಥ್ಗೆ ವಯಸ್ಸಾಗಿದ್ದು ಅವರು ಮಾತನಾಡುವಾಗ ಜ್ಞಾನ ಇಟ್ಟುಕೊಂಡು ಮಾತನಾಡಬೇಕೆಂದರು. ಅಷ್ಟೇ ಅಲ್ಲದೆ ಅವರಿಗೆ ಬುದ್ಧಿ ಕಡಿಮೆಯಾಗಿರಬೇಕು, ಅವರು ಸ್ಥಿಮಿತ ಕಳೆದುಕೊಂಡಿದ್ದಾರೆ, ಹಾಗಾಗಿ ಹಾಗೆ ಮಾತನಾಡುತ್ತಿದ್ದಾರೆ ಎಂದರು. ನಾನು ಯಾರನ್ನ ಕರೆದು ಮಾತನಾಡಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆಂದು ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರಿಗೆ ದೂರು ನೀಡಿದ್ದೇನೆ, ಅವರು ಕ್ರಮ ಕೈಗೊಳ್ಳುತ್ತಾರೆ ಎಂದರು. ಕಾಲಾಯ ತಸ್ಮಯ ನಮಃ ಎಂಬ ಮಾತಿನಂತೆ ಕಾಲ ಎಲ್ಲರಿಗೂ ಉತ್ತರ ನೀಡುತ್ತೆ ಎಂದರು. ಬೆಳಗಾವಿಯಲ್ಲಿ ಮೀಟಿಂಗ್ ಮಾಡಿದ್ವಿ, ಆದ್ರೆ ವಿಜಯೇಂದ್ರ ವಿರುದ್ಧ ಮೀಟಿಂಗ್ ಮಾಡಿಲ್ಲ ಎಂದ ಅವರು, ನಾನು ಯಡಿಯೂರಪ್ಪ ಅವರ ಮಕ್ಕಳ ಜೊತೆ ನಾನು ಚೆನ್ನಾಗಿದ್ದೇನೆ, ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ನಾನು ಎಂದೂ ಮಾತನಾಡಿಲ್ಲ ಎಂದರು.
ಇಲ್ಲ ಇಲ್ಲ, ನಾನೇನು ಮಾತಾಡ್ಸಲ್ಲ. ಇದಕ್ಕೆ ಕಾಲನೇ ತಸ್ಮಯ ಅಂತೇಳಿ ಕಾಲನೇ ಉತ್ತರ ಕೊಡ್ತದೆ. ನಾನೇನು ಹತ್ತಿಲ್ಲ, ಕರೆದಿಲ್ಲ. ಈಗ ಇವತ್ತವರೆಗೂ ನೀವು ನೋಡ್ತಾ ಇಂದ ಹತ್ತಿದ್ದೇನೆ, ಯಾಕಂಗೆ ಬಡ್ಕೊಂತಾರೆ ಅಂತ ಹೇಳ್ತಾನೆ. ಅವ್ನಿಗೇನಾಯ್ತು ಕೇಳ್ರಿ ಮೊದಲು ರವೀನಾಥ್ಗೆ. ವಯಸ್ಸಾಗಿದೆ, ಅವನಿಗೆ ಜ್ಞಾನ ಇಟ್ಕೊಂಡು ಮಾತಾಡಬೇಕು. ಸ್ವಲ್ಪ ಬುದ್ಧಿ ಕಡಿಮೆ ಆಗಿದ್ದರೆ ಮಾತಾಡ್ತಾನಂತ. ನಾನು ಚೆನ್ನಾಗೇ ಇದ್ದೇನೆ, ಬುದ್ಧಿ ಸ್ಥಿಮಿತೆ ಇದೆ, ಸ್ಥಿಮಿತೆ ಇಲ್ಲ ಅಂತ ಕಾಣ್ತದೆ ಅವರಿಗೆ.
ಏನಂದ್ರೆ Davanagere BJP ಅಂದ್ರೆ GMSiddeshwara ಎಲ್ಲರಿಗೂ ಗೊತ್ತಿರೋ ವಿಚಾರ.
ಈಗಲೂ ಅಷ್ಟೇ, ಮುಂದೂ ಅಷ್ಟೇ.
ಅಲ್ಲ, ನೀವು ಕರೆದು ಮಾತಾಡಿ ಎಲ್ಲ ಬಗೆಹರಿಸ್ಬಿಡ್ಬೇಕು.
ಇಲ್ಲ, ನಾನು ಮಾತಾಡೋಲ್ಲ. ಅದಕ್ಕೆ ರಾಜ್ಯ ನಾಯಕರುಗಳು ಏನಾದ್ರು ಅವ್ರು ಮಾಡ್ಕೊಂತಾರೆ. ನನ್ನ ಚುನಾವಣೆಗೆ ಏನೇನು ಮಾಡಿರೋದು ಎಲ್ಲ ಆತ್ಮಸಾಕ್ಷಿ ಗೊತ್ತಿದೆ. ರಾಜ್ಯ ನಾಯಕರು ನಾನು ಕಂಪ್ಲೇಂಟು ಕೊಟ್ಟು ಬಂದೀನಿ, ರಾಷ್ಟ್ರ ನಾಯಕರು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ತೀರ್ಮಾನ ತಗೊಂತಾರೆ. ಅವ್ರು ಮಾಡ್ಕೊಂಡ್ರೆ ಆ ತಪ್ಪಿಗೆ, ಅವ್ರು ಮಾಡ್ಕೊಂಡ್ರೆ ಕರ್ಮಕ್ಕೆ ಸೋತು ನನ್ನ ಮೇಲೆ ಹೇಳಿದರೆ ಹಾಂ ಹೀನಾಯವೇ ಸೋತವ್ರೆ, ಅವ್ರಿಗೆ ಗೊತ್ತಾಗಬೇಕು. ನಾನೇ ನೀನಾವೇ ಸೋತಿಲ್ಲ, ನಾನೇ ನಿಂತಿದ್ರೆ ಇನ್ನೂ ಗೆಲ್ತಿದ್ದೆ, ಅಥವಾ ನಾನೇ ಚೆನ್ನಾಗಿದ್ದು ಓಡಾಡಿ ಎಲ್ಲ ಕಡೆ ಓಡಾಡಿದರೆ ಗೆಲ್ತಿದ್ವಿ ನಾವು. ಅದು ನನಗೆ ಆರೋಗ್ಯ ಸರಿ ಇಲ್ಲ. 40 ಕಿವಿಯಲ್ಲೇನೋ ಉಣ್ಣಾಗಿ 84 ಇಂಜೆಕ್ಷನ್ ಕೊಟ್ಟರು. ಅದರಿಂದ ಹೈ ಡೋಸ್ ಕೊಟ್ಟಿದ್ದರಿಂದ ನನ್ನ ಕೈಗೆ ಎಲ್ಲೂ ಹೋಗಿಲ್ಲಲ್ಲ. ನೀವೇ ನೋಡಿದರೆ ಎಲ್ಲಿ ಯಾವ್ರಿಗೂ ಹೋಗಿರಿ?
ಎಲ್ಲೂ ಹೋಗಿಲ್ಲ, ನಮ್ಮ ಎಲೆಕ್ಷನ್ನಾಗೆ ಹೋಗಿಲ್ಲ, ಇನ್ನೇನು ಹೋಗ ನಾನು?
ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ವಿರುದ್ಧ ಆಕ್ರೋಶ ಹೊರಹಾಕಿದ GMSiddeshwara, Renukacharya Yediyurappa ಅವರ ಮಕ್ಕಳ ಬಂಡವಾಳ ಬಯಲು ಮಾಡ್ತೀನಿ ಎಂದಿದ್ದರು. ರಾಷ್ಟ್ರೀಯ ನಾಯಕರ ಬಗ್ಗೆ ಮಾತನಾಡಿದ್ದಾರೆ. ಜಿಲ್ಲಾ ಮಂತ್ರಿ ಬಳಿ ಹೋಗಿ ಬಂದವರು ಅವರು ಈ ಬಗ್ಗೆ ರಾಷ್ಟ್ರೀಯ ನಾಯಕರು ಕ್ರಮ ಕೈಗೊಳ್ಳುತ್ತಾರೆ ಎಂದರು. ಅವರು ಮಾಡಿದ ತಪ್ಪಿಗೆ, ಅವರು ಮಾಡಿದ ಕರ್ಮಕ್ಕೆ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದಾರೆ. ಕಾಲ ಬಂದಾಗ ಎಲ್ಲರಿಗೂ ಉತ್ತರ ಕೊಡ್ತೀನಿ, ವಿರೋಧ ಪಕ್ಷದವರನ್ನ ಬಿಡೋಲ್ಲ, ಆಡಳಿತ ಪಕ್ಷದವರನ್ನು ಬಿಡೋಲ್ಲ ಎಂದ ಅವರು, ಹಾದಿ ಬೀದಿಯಲ್ಲಿ ಮಾತನಾಡುತ್ತಿರೋದು ಅವರು, ನಾನಲ್ಲ. ಪತ್ರಿಕಾಗೋಷ್ಠಿ ಮಾಡಿ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ, ಕಾದು ನೋಡಿ ಎಂದರು.
ನೋಡಿ, ಕಾಲಕ್ಕೆ ಸರಿಯಾಗಿ ನಾನು ಉತ್ತರ ಕೊಡ್ತೀನಿ, ಈಗ ಟೈಮ್ ಇಲ್ಲ, ಅವಾಗ ಉತ್ತರ ಕೊಡ್ತೀನಿ, ಎಲ್ಲದಕ್ಕೂ ಉತ್ತರ ಕೊಡ್ತೀನಿ, ಯಾರಿಗೂ ಬಿಡಲ್ಲ. ಯಾರ್ಯಾರು ಏನೇನು ಸ್ಟೇಟ್ಮೆಂಟ್ ಹೇಳಿದ್ದಾರೆ, ವಿರೋಧದವ್ರು ಇರೋದಿರ್ಬೋದು, ಪಕ್ಷದವ್ರು ಇರ್ಬೋದು, ಅದಕ್ಕೆಲ್ಲ ಉತ್ತರ ಕೊಡ್ತೀನಿ, ಟೈಮ್ ಇದೆ. ಅಲ್ಲೇ ಪ್ರೆಸ್ ಮೀಟ್ ಮಾಡಿ ಕೊಡ್ತೀನಿ, ಇಲ್ಲಿ ರಸ್ತೆಗೆ ಯಾಕೆ? ಮತ್ತು ಆದಿ ಬೀದಿ ಅಂತಾನೆ, ಆದಿ ಬೀದಿ ಯಾರು ಮಾಡ್ತಿರೋದು? ಆದಿ ಬೀದಿಯಾಗಲ್ಲ, ಆದಿ ಬೀದಿಯಾಗ ಅವರೇ ಮಾಡ್ತಿರೋದು, ಆದಿ ಬೀದಿಯಾಗೆ. ಹ್ಞೂ,
ಅವಳು ಸಿದ್ದೇಶಪ್ಪ ಅಳ್ತಾವನೆ ಅಂತಾರ ಅದಕ್ಕೆ.
ಹತ್ತಿದೇನಾ? ಆಯಿತು, ಹತ್ತಿದೇನಾ?
ಒಂದು ಬಾರಿ ಸೋತಿದ್ದಕ್ಕೆ ಈ ಥರ ಆಡ್ತಾರೆ.
ಏ ನೋಡಿದಿರೇನಪ್ಪ, ಹತ್ತಿದಿರೇನಪ್ಪ? ಅವನಿಗೇನೋ ಆಗಿರ್ಬೇಕೇನೋ, ಭಾಳ ಕಡಿಮೆ ಅಂತರದಲ್ಲಿ ಸೋತ್ಬಿಟ್ರಲ್ಲ, ನಾವೆಲ್ಲ ಭಾರಿ ಅಂತರದಲ್ಲಿ ಸೋಲ್ತಾನೆ ಅಂತ ತಿಳ್ಕೊಂಡಿದ್ವಿ ಅಂತ ಅವ್ರಿಗೆ ಅಳು ಬಂದಿರ್ಬೋದು ಅಂತ ಕಾಣ್ತದೆ.
ಎಲ್ಲ
ಅದನ್ನು ಅವ್ರ ಅರ್ಥ ಅಲ್ರಿ. ಅವರು ರೇಣುಕಾಚಾರ್ಯ ಅವರು ಯಡಿಯೂರಪ್ಪ ಅಪ್ಪ ಮಕ್ಕಳನ್ನಿಬ್ಬರನ್ನು ಕೂಡ ಬಯಲಿಗೆ ಎಳಿತೀನಿ ಅಂತ ಹೇಳಿದಂಥ ಪುಣ್ಯಾತ್ಮ ರೇಣುಕಾಚಾರ್ಯ. ನಾನು ಎಂದೂ ಕೂಡ ಅವ್ರ ವಿಷಯದ ಬಗ್ಗೆ ಮಾತಾಡಿಲ್ಲ. ಯಡಿಯೂರಪ್ಪರ ಮಗ ವಿಜಯೇಂದ್ರ ಬಗ್ಗೆ ನಾನು ಎಂದೂ ಮಾತಾಡಿಲ್ಲ. ಅವರು ಹೇಳಿ ಆ ಪತ್ರಿಕೆಗೆ ಹೋಯ್ತೆ, ಆಮೇಲೆ ಮೋದಿ ಮಖ ಹೊಡ್ಕೊಂಡು ಓಟ್ ಕೊಡಲ್ಲ ಅಂತ ಹೇಳಿದಾರೆ ಅವರು. ಆಮೇಲೆ ಜಿಲ್ಲಾ ಮಂತ್ರಿ ತಕ್ಕ 3-4 ಸರಿ ಹೋಗಿ ಬಂದಾರೆ ಅವರು. ನಾನಲ್ಲ, ನಾನು ಒಂದು ದಿವಸನೂ ಕಾಲಿಟ್ಟಿಲ್ಲ. ಬಟ್ ಅದನ್ನು ರಾಷ್ಟ್ರ ರಾಜ್ಯ ನಾಯಕರು ತೀರ್ಮಾನ ತಗೊಂತಾರಷ್ಟೇ.
ನೀವು ವಿಶ್ವಾಸಕ್ಕೆ ಯಾರನ್ನೂ ತಗೊಂಡಿಲ್ಲ ಅಂತಲ್ಲ ಸರ್?
ಅಷ್ಟಾದ್ರೆ ಕ್ರಮ.
ವಿಜೇಂದ್ರ ಹಟಾವು ಅಂತಾರಲ್ಲ ಸರ್, ಅದೇನು ಹಂಗ ವಿಜೇಂದ್ರ ಹಟಾವು ಅಂತೇಳಿ ಮಾಡ್ತಾವ್ರಿ BJPಯಾಗ?
ಯಾರು ಮಾಡಿದ್ರು ಗೊತ್ತಿಲ್ಲಪ್ಪ, ಗೊತ್ತಿಲ್ಲ ನನಗೆ. ನಾವ್ಯಾರು ಮಾಡಿಲ್ಲ, ಹಠಾವೋ ಅಂತ ಏನು ಮಾಡಿಲ್ಲ. ವಿಜಯೇಂದ್ರನ ಹಠಾವೋ ಅಂತ ಹೇಳಿಲ್ಲ, ಯಡಿಯೂರಪ್ಪಗೂ ಏನು ನಾವೇನು ಹೇಳಿಲ್ಲ.
ಯಾಕೋ ಸಿಟ್ಟ ಕಡಿಮೆ ಆಗಿಲ್ಲ ಸರ್ ನಿಮ್ದಿನ, ಸಿಟ್ಟ ಕಡಿಮೆ ಆಗಿಲ್ಲ ಯಾಕೋ ನಿಮ್ದಿನ?
ಇನ್ನೂ ಹೆಚ್ಚಿಗೆ ಆಗುತ್ತೆ.
ಹಾ,
ಪ್ರಾಯ ಹೋಗುತ್ತೆ, ಈಗ ಕೆಲಸ ಕಡಿಮೆ ಆಗ್ತಲ್ಲ, ಪ್ರಾಯ ಹೋಗುತ್ತೆ. ಆಮೇಲೆ ನಾವೇನು ಏನೇನೋ
ಅವ್ರು ಸುಮ್ಮ ಏನೋ ಹೇಳಿಕೆ ನೀಟ್ಟು ಸುಮ್ಮ ನಕ್ಕೋ ಸುಮ್ಮ ಇರ್ತಾರೆ, ನೀವು ಸಿಟ್ಟಿಗೆ ಬಂದ್ಬಿಡ್ತೀರಾ.
ಇಲ್ಲಪ್ಪ, ನಾನೇನು ಏನು ಸಿಟ್ಟು ಮಾಡಿಲ್ಲ. ನಾನೇ ನೀನು ಸಿಟ್ಟು ಮಾಡಿದ್ದೆ? ಸುಮ್ಮನೆ ನೀನು ಹಿಂಗೆಲ್ಲ ಕೇಳಿ ಏನೋ ಹಾಕೋದು.
ಒಟ್ಟಿನಲ್ಲಿ ದಾವಣಗೆರೆಯಲ್ಲಿ ಬಣ ರಾಜಕೀಯ ಜೋರಾಗಿದ್ದು, ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿಕೊಂಡಿದ್ದಾರೆ. ಏನೇ ಆಗಲಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಎಂಬುವಂತೆ ನಾಯಕರ ಕಿತ್ತಾಟದಲ್ಲಿ ಕಾರ್ಯಕರ್ತರು ಬಡವಾಗಿದ್ದು, ಹೈಕಮಾಂಡ್ ಇದಕ್ಕೆ ಬ್ರೇಕ್ ಹಾಕುತ್ತಾ ಎಂಬುದನ್ನು ಕಾದು ನೋಡಬೇಕು.